ಯೂಶ್ವಲಿ ನನಗೆ ರಾತ್ರಿ 9, 9:30ಗೆಲ್ಲ ನಿದ್ದೆ ಬರಕ್ಕೆ ಶುರು ಆಗ್ಬಿಡ್ತೈತೆ ರೀ. ಅಡ್ಗೆ ಮಾಡ್ಬೇಕಾದ್ರೆ, ಮನೆ ಕೆಲಸ ಮಾಡ್ಬೇಕಾದ್ರೆ ನಿದ್ದೆ ಬಂದು ಮೂರ್ಛೆ ಹೋಗಿ ಬಿದ್ದು ಬಿಡ್ತೀನಿ ಅನ್ನೋರ್ ಥರ ಆಗಿರ್ತೈತೆ ರೀ. ಅಂಥದ್ರಾಗ ಅಡ್ಗೆ ಗಿಡ್ಗೆ ಮಾಡಿ, ಊಟ ಗೀಟ ಮುಗಿಸಿ, ಬಾಂಡೆ ಗಿಂಡೆ ತೊಳೆದು, ಕಿಚನ್ ಕಟ್ಟಿ ಗಿಟ್ಟಿ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಬೆಡ್ರೂಮ್ಗೆ ಹೋಗಿ ಕಾಲಿಟ್ಟೆ ಅಂತ ಇಟ್ಕೋರಿ, ಏಕ್ದಮ್ ರಿಲ್ಯಾಕ್ಸ್ ಫೀಲ್ ಆಗಿ ಫ್ರೆಶ್ ಆಗಿಬಿಡ್ತೀನಿ ರೀ. ರಾತ್ರಿ 2 ಗಂಟೆ ತನಕ ಒಟ್ಟ ನಿದ್ದೆ ಬರಂಗಿಲ್ಲ ರೀ. ಹಂಗೂ ಹಿಂಗೂ ಗುದ್ದಾಡಿ ಮಲ್ಕೊಂಡು ಬೆಳಗ್ಗೆ ಅಲಾರಾಮ್ 6 ಗಂಟೆಗೆ ಹೊಡೀತು ಅಂಥೇಳಿ ಎದ್ದೆ ಅಂತ ಇಟ್ಕೋರಿ, ನಿದ್ದಿಗಣ್ಣಾಗ ಇರ್ತೀನಿ ಮಬ್ಬನ್ಯಾಗ. ಅವಸರ ಮಾಡಿ ಎದ್ದು ಅಡುಗೆ ಮನ್ಯಾಗ ನಾಷ್ಟ ಗೀಷ್ಟ ಮುಗಿಸಿ ಮನೆ ಕೆಲಸ ಮಾಡಿ ಗಂಡ ಮಕ್ಕಳನ್ನೆಲ್ಲ ಹೊರಗೆ ಕಳಿಸಿದೆ ಅಂತ ಇಟ್ಕೋರಿ, ಮತ್ತೆ ಏಕ್ದಮ್ ರಿಲ್ಯಾಕ್ಸ್ ಫೀಲ್ ಆಗಿ ಫ್ರೆಶ್ ಆಗಿಬಿಡ್ತೀನಿ ರೀ. ಏನಾಗತೈತ್ರಿ ನನ್ನ ಜೊತೆಗೆ ಗೊತ್ತಾಗವಲ್ದು, ಯಾಕೆ ಹಿಂಗೆ ಆಕತೈತೋ ಗೊತ್ತಾಗವಲ್ದು. ನನಗನ್ಸುತ್ತಾ ನನ್ನ ಇಡೀ ಈ ಜನ್ಮದಾಗ ನಿದ್ದೆ ಕಂಪ್ಲೀಟ್ ಆಗೋದಿಲ್ಲ ಅಂಥೇಳಿ.